ತಾಲೂಕು ಎಂದು ಘೋಷಣೆ ಆಗಿದೆ. ಬರಗಾಲದಲ್ಲಿ ಸಾಲ ವಸೂಲಾತಿ ರದ್ದುಗೊಳಿಸು ಅಂತೇಳಿ ಕೇಸಿ ಮುಖ್ಯಮಂತ್ರಿಗಳು ಎಲ್ಲ ಹಣಕಾಸು ಸಂಸ್ಥೆಗಳಿಗೆ, ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಈ ವರ್ಷ ವಸೂಲಿ ಮಾಡಬಾರ್ದು ಅಂತೇಳಿ ಕಟ್ಟುನಿಟ್ಟಿನ ಮಾತನ್ನು ಹೇಳಿದ್ದಾರೆ. ಆದರೂ ಕೂಡ ಇಲ್ಲಿ ನಮ್ಮ Sindhanur ತಾಲೂಕಿನಲ್ಲಿರುವಂಥ ಜಿಲ್ಲೆಗೆ ಹೆಡ್ ಆಫೀಸ್ ಇರುವಂಥ L and L and T finance L and T finance ಅಂತ ವಿಪರೀತ ಗುಂಡಗಳು ತುಂಬಿಕೊಂಡಿದ್ದಾರೆ. ಆ ಗುಂಡಗಳು ಇದ್ದಂಥ ಫೈನಾನ್ಸು ರೈತರ ಮನೆ ಮುಂದೆ ಹೋಗಿ ಗಲಾಟೆ ಮಾಡುವುದು, ಹೆಣ್ಮಕ್ಳು ಒಂದ್ ವೇಳೆ ಟ್ಯಾಕ್ಟ್ರಿ ಒಯ್ಯ ಬಂದು ಅಡ್ಡ ನಿಂತಪ್ಪ ಹೆಣ್ಮಕ್ಳ ಕೈ ಹಿಡಿದು ಜಗ್ಗಿ ಹೋಗೋದು, ಮನ ಮನಸ್ಸು ಇಚ್ಛೆ ಬೇಯುವುದು, ಇಲ್ಲ ಮನೆ ಮುಂದೆ ಕುಂತ್ಕೊಳ್ಳೋದು, ಇಲ್ಲ ಟ್ಯಾಕ್ಟ್ರಿ ತರೋದು, ಅದನ್ನ ತಂದ ಮೇಲೆ ಎರಡು ಮೂರು ದಿವಸ ಗಾಡಿನ ಮಾರಾಟ ಮಾಡ್ಕೊಳ್ಳೋದು, ಇದು ಅವರಿಗೆ ಒಂದು ನಮೂನೆ ಯಾವುದೋ ಕಾನೂನು ಲೆಕ್ಕದಿಲ್ಲಂಗೆ ಆಗ್ಬಿಡುತ್ತೆ. ಹಾಗಾಗಿ ಇವತ್ತು ಎಲ್ ಎನ್ ಟಿ ಫೈನಾನ್ಸ್ ಏನು ಇವತ್ತು ಗುಂಡಾಗಿರಿನ ಬುಟ್ಟಕಾಸಿ ರೈತರ ಮೇಲೆ ದಬ್ಬಾಳಿಕೆ ಮಾಡೋದು, ಒಬ್ಬರ ಒಬ್ಬರೇ ಡ್ರೈವರ್ ಸಿಗ್ಲಿ ಮಾಲಕರು ಸಿಗ್ಲಿ ಅವ್ರನ್ನ ಬಡದು ಗಾಡಿ ತರೋದೇನಿದೆಯಲ್ಲ, ಇದನ್ನ ನಮ್ಮ ರಾಜ್ಯ ರೈತ ಸಂಘ ನಾವು ಖಂಡಿಸ್ತೀವಿ. ತಿಂಗಳು ಅಂದ್ರೆ ಹತ್ತನೇ ತಾರೀಕು ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎಲ್ ಎನ್ ಟಿ ಫೈನಾನ್ಸ್ನಿಂದ ಫೈನಾನ್ಸ್ ಮುಂದ್ಗಡೆ ಟ್ಯಾಕ್ಟ್ರಿ ಸಮೇತ ಪ್ರತಿಭಟನೆಯನ್ನ ಹಮ್ಮಿಕೊಳ್ತೀವಿ. ಅಂದ್ರೆ ಆ ಫೈನಾನ್ಸ್ ಬೀಗ ಹಾಕಿ ಪ್ರತಿಭಟನೆ ಮಾಡ್ತೀವಿ. ಈ ನಮ್ಮ ಹತ್ತನೇ ತಾರೀಕು ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ದೇವಿ ದೇವಸ್ಥಾನದಿಂದ ಮೆರವಣಿಗೆ ಮುಖಾಂತರ ಟ್ರ್ಯಾಕ್ಟರ್ಗಳ ರ್ಯಾಲಿ ಮುಖಾಂತರ ಆ ಫೈನಾನ್ಸ್ಗೆ ಬೀಗ ಹಾಕಿ ಪ್ರತಿಭಟನೆ ಮಾಡ್ತೀವಿ. ಯಾಕಂದ್ರೆ ಪೂರ್ತಿ ರೋಷ ಹೋಗಿವಿ. ಇವತ್ತು ರೈತರನ್ನ ಅವರು ರಕ್ತ ಇರಕಚ್ಚಾರ. ಇಂಥ ಸಂದರ್ಭದಲ್ಲಿ ಮಾನವೀಯತೆ ತೋರಿಸ್ಬೇಕಾಗಿತ್ತು. ಇವತ್ತು ಟ್ರ್ಯಾಕ್ಟರ್ ಸಾಲ ಕೊಡೋದು ನಮ್ಮ ಉದ್ಧಾರಕ್ಕಲ್ಲ, ಆಹಾರ ಉತ್ಪಾದನೆ ಜಾಸ್ತಿ ಮಾಡೋಕ್ಕೋಸ್ಕರ. ಇವತ್ತು ಹತ್ತೊಂಬತ್ ನೂರ ನಲವತ್ತೇಳರಾಗ ಸ್ವಾತಂತ್ರ್ಯ ಬಂದ ಮೇಲೆ ದೇಶದಲ್ಲಿ ಅನ್ನ ಇದ್ದಿಲ್ಲ. ಕೇವಲ ಮೂವತ್ತೈದು ಕೋಟಿ ಜನಸಂಖ್ಯೆಗೆ ಅನ್ನ ಇದ್ದಿಲ್ಲ. ವಿದೇಶಕ್ಕೆ ಹೋಗಿ ಕೆಂಪು ಜೋಳ, ಕೆಂಪು ಗೋಧಿ ತಂದು ಕಾಸಿ ನಮ್ಮಲ್ಲಿ ಜವಾಹರ್ಲಾಲ್.